ನಮಸ್ತೆ ಸರ್ ನಮಸ್ಕಾರ ಏನ್ರಿ ಸರ್ ಬಹಳ ಒಳ್ಳೆ ಒಂದು ಈ ಎನರ್ಜಿ ಮೆಡಿಸನ್ ಕಲಿತಾ ಇರ್ಬೇಕಾದ್ರೆ ಆಯ್ತು ಹೇಳಿ ಸರ್ ಕುಶಾಲ್ ನಗರದಿಂದ ಒಂದು ಲೇಡಿ ಬಂದಿದ್ರು ಒಂದು ವಾರದಿಂದ ಕಣ್ಣು ದೃಷ್ಟಿ ಕಳ್ಕೊಂಡಿದ್ರು ಸೊ ಎಲ್ಲ ಕಡೆ ಹೋಗಿ ಅಡ್ವೈಸ್ ಮಾಡಿದ್ದಾರೆ ಡಾಕ್ಟರ್ ಹತ್ರ ತೋರಿಸಿದ್ದಾರೆ ಐ ಸ್ಪೆಷಲಿಸ್ಟ್ ಹತ್ರ ಅವ್ರು ಎಮ್ ಆರ್ ಐ ಸಿಟಿ ಸ್ಕ್ಯಾನ್ ಮಾಡ್ಸಕ್ಕೆ ಹೇಳಿದ್ದಾರೆ ಅದನ್ನ ನನ್ನ ಹತ್ರ ಬಂದು ತೋರಿಸ್ಕೊಂಡು ಹೋಗಿದ್ದಾರೆ ಆದ್ರೂ ಸಿಟಿ ಸ್ಕ್ಯಾನ್ ಮಾಡಿಸಿದ್ದಾರೆ ಆದ್ರೂ ನಾರ್ಮಲ್ ಇದೆ ಎಲ್ಲ

ಇಲ್ಲ ತುಂಬಾ ಜನ ಅನ್ಕೋತಾರೆ ಒಂದು ಪಾಯಿಂಟ್ ಕೊಡತಾಡ ಅದನ್ನ ಮತ್ತೆ ಮತ್ತೆ ಕೊಡಬೇಕು ಮತ್ತೆ ಮತ್ತೆ ವರ್ಕ್ ಆಗತ್ತೆ ಅಂತ ಅದಲ್ಲ ಒಂದ್ಸತಿ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಸತಿ ಆ ಪಾಯಿಂಟ್ ಕೊಡ್ಬೇಕಂದ್ರೆ ಎವಲ್ಯೂಷನ್ ಮಾಡ್ತೀವಿ ಬೇಕಾ ಬೇಡ ಅಂತ ಇದನ್ನ ಎಲ್ಲರೂ ಕಲಿಬೇಕಂದ್ರೆ ನನ್ನ ಒಂದ್ ಕಡೆಯಿಂದ ಏನಪ್ಪಾ ಅಂದ್ರೆ ಎಲ್ಲರೂ ಕಲೀಲಿ ಮತ್ತೆ ಇದನ್ನ ಜೀರೋ ಮೆಡಿಸನ್ ಅಂದ್ರೆ ನಾವು ಹದಿನಾರು ವರ್ಷದಿಂದ ಜೀರೋ ಮೆಡಿಸನ್ ಇದೀವಿ ಎಲ್ಲಾ ಮನೇಲಿ ಯಾವ್ದು ಮೆಡಿಶನ್ ಇಲ್ಲ ಆದ್ರೂ ಇನ್ನು ಹೊಸ ಪೀಳಿಗೆಗೆ ಒಂದು ಏನಪ್ಪಾ ಅಂದ್ರೆ ಇದೊಂದು ಇಲ್ಲಿ ಕಲಿಬೇಕು ಕರ್ನಾಟಕದಲ್ಲಿ ಎಲ್ಲ ಇದನ್ನ ಎಲ್ಲಾರ ಮನೇಲೂ ಬರಬೇಕಿಲ್ ಸರ್ ಸರ್ タ <Okay. S 2>